Hey guys, welcome back to my YouTube channel ಅಂತ ಹೇಳ್ತಾ, ನಮ್ಮ RCB ಪ್ಲೇಯರ್ಸ್ಗಳು ಒಂಥರ ಹಾವಳಿ ಮಾಡ್ತಿದ್ದಾವೆ ಅಂತಲೇ ಹೇಳ್ಬೋದಾಗಿದೆ. ಅದೇ ಯಾವ್ಯಾವ ಪ್ಲೇಯರ್ಸ್ಗಳು, ಅದೇ ರೀತಿ ಎಲ್ಲಿ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿ ಈ ರೀತಿ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗಲ್ಲಿ ಆಲ್ರೌಂಡಿಂಗ್ ಪ್ರದರ್ಶನದಲ್ಲಿ ಮಿಂಚುತ್ತಿದ್ದಾರೆ ನಮ್ಮ RCB ಪ್ಲೇಯರ್ಸ್ಗಳು. ಈ ಬಾರಿ ನಮ್ಮ RCB management ಯಾವ್ಯಾವ ರೀತಿ ಪ್ಲೇಯರ್ಸ್ಗಳನ್ನ ಪಿಕ್ ಮಾಡಿತ್ತು, ಅದೇ ರೀತಿಯಾಗಿ ಈ ಬಾರಿ ನಮ್ಮ RCB ಪ್ಲೇಯರ್ಸ್ಗಳು ಒಂಥರ ಧೂಳು ಎಬ್ಸ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ಮ್ಯಾಚಸ್ಗಳಲ್ಲಿ, ಅದೇ ರೀತಿ ಯಾವ್ಯಾವ ಪ್ಲೇಯರ್ಸ್ಗಳು ಯಾವ್ಯಾವ ಕ್ಯಾಟಗರಿಲಿ ಒಳ್ಳೊಳ್ಳೆ ಸ್ಟಾರ್ಟ್ ಅದೇ ರೀತಿಯಾಗಿ ಪರ್ಫಾರ್ಮೆನ್ಸ್ ವೆಲ್ ಮಾಡ್ತಿದ್ದಾರೆ ಅನ್ನೋದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ IPLಗಿಂತ ಮೊದಲೇದಾಗಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದಕ್ಕೆ ಯಾಕಪ್ಪ ಅಂತ ಹೇಳಿದರೆ RCB IPL ಅದೇ ರೀತಿ ಎಲ್ಲ ಕ್ರಿಕೆಟ್ ಅಪ್ಡೇಟ್ಗಳನ್ನ ನಾನು ನಿಮಗೆ ಪಿನ್ ಟು ಪಿನ್ ಹೇಳ್ಕೊಡ್ತೇನೆ. ಅದಕ್ಕಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ RCB related ಏನಪ್ಪ ಅಂತ ಹೇಳಿದರೆ ಎಲ್ಲ ಟಾಪ್ 4 ಪ್ಲೇಯರ್ಸ್ಗಳು ವೆಲ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾವೆ ಅಂತಲೇ ಹೇಳ್ಬೋದು. ಒಳ್ಳೆ ಫಾರ್ಮಲ್ಲಿ ಇದ್ದಾವೆ ಆಯಾ ಪ್ಲೇಯರ್ಸ್ಗಳು ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಪ್ಲೇಯರ್ಸ್ಗಳು ಅಂತ ಹೇಳಿದ್ರೆ ಮೊದಲೇದಾಗಿ ಬರ್ತಾರೆ ಎಸ್ ನಮ್ಮ ರಸಿಕ್ ದಾರ್. ಎಸ್ ಯಂಗ್ಸ್ಟರ್ ಆಗಿರುವಂಥ ನಮ್ಮ ಇಂಡಿಯಾದ ಯಂಗ್ಸ್ಟರ್ ಬೌಲರ್ ನನ್ನ ಪ್ರಕಾರ. ಹೌದು, ಬೌಲರ್ ಅವರು. ಇವರು ಏನು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ನಡೀತಾ ಇದೆ ನಮ್ಮ ಇಂಡಿಯಾದಲ್ಲಿ. ಎಲ್ಲ ನನ್ನ ಪ್ರಕಾರ ಒಂದು 20ರಿಂದ 25 ಟೀಮ್ಸ್ಗಳು ಪಾರ್ಟಿಸಿಪೇಟ್ ಮಾಡ್ತಾ ಇವೆ ಆ ಟ್ರೋಫೀಸಲ್ಲಿ. ಅಂದರೆ ಒಂಥರ ಈಗ ಹೇಗೆ IPL ಆಗುತ್ತೋ ಅದೇ ರೀತಿಯಾಗಿ ಅದೊಂಥರ ಲೀಗ್ ಅಂತಲೇ ಹೇಳ್ಬೋದಾಗಿದೆ. ಸೈಯದ್ ಮುಷ್ತಾಕ್ ಅಲಿ ಅಂತ ಒಂಥರ ಟ್ರೋಫಿ ಇದು. ಅದೇ ಇದರಲ್ಲಿ ನಮ್ಮ ರಸಿಕ್ ದಾರ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಮಣಿಪುರ, ಅದೇ ರೀತಿ ತಮಿಳುನಾಡು, ಮಿಜೋರಾಂ ಎಲ್ಲ ಈ ಟೀಮ್ಸ್ಗಳ ಮೇಲೆ ಇವರ ಎಕಾನಮಿನೂ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಅದೇ ರೀತಿಯಾಗಿ ಒಂಥರ ವಿಕೆಟ್ ಟೇಕರ್ ಬೌಲರ್ ಆಗಿ ಮೂಡ್ ಬರ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ರಸಿಕ್ ದಾರ್ ಅವರು. ನನ್ನ ಪ್ರಕಾರ ಒಂದು ಎಕಾನಮಿ ಒಂದು 7ರಿಂದ 8 ಎಕಾನಮಿ T20ಯಲ್ಲಿ, ಅದು ಯಂಗ್ಸ್ಟರ್ ಆಗಿ ಒಂಥರ ಬೆಸ್ಟ್ ಎಕಾನಮಿ ಇಟ್ಕೊಂಡು ಪ್ಲೇಯಿಂಗ್ ಮಾಡ್ತಿದ್ದಾರೆ, ಬೌಲಿಂಗಲ್ಲಿ ಒಳ್ಳೆ ಇಂಪ್ಯಾಕ್ಟ್ ಬೀರ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಪ್ರತಿ ಮ್ಯಾಚಲ್ಲೂ ವಿಕೆಟ್, ನೋ ವಿಕೆಟ್ಲೆಸ್ ಹೋಗೋದೇ ಇಲ್ಲ, ಎಲ್ಲ ಪ್ರತಿ ಮ್ಯಾಚಲ್ಲೂ ವಿಕೆಟ್ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. 1, 2, 3, 4 ವಿಕೆಟ್ ತನಕನೂ ಈ ರಸಿಕ್ ದಾರ್ ಅವರು ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ RCB ಒಳ್ಳೆ ಪ್ಲೇಯರ್ನ ಟಾರ್ಗೆಟ್ ಮಾಡಿದೆ ಅಂತ ಇವಾಗ ಅನ್ನಿಸ್ತಾ ಇದೆ ಎಲ್ಲ ಫ್ಯಾನ್ಸ್ಗಳಿಗೂ ಕೂಡ. ಅದೇ ರೀತಿ ಎರಡನೇ ಪ್ಲೇಯರ್ ಆಗಿ ಬರ್ತಾರೆ ಎಸ್ ನಮ್ಮ ಭುವನೇಶ್ವರ್ ಕುಮಾರ್ ಅವರು. ಎಸ್ ಭುವಿ ಅವರು ಕೂಡ ಒಳ್ಳೆ ಎಕನಾಮಿಕಲ್ ಬೌಲರ್ ಆಗಿ ಮೂಡ್ ಬರ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಸೈಯದ್ ಮುಷ್ತಾಕ್ ಅಲಿಯಲ್ಲಿ. ಅದೇ ರೀತಿಯಾಗಿ ಇವರ ಬೌಲಿಂಗ್ ಸ್ಕಿಲ್ ನೋಡ್ತಾ ಇದ್ರೆ ಒಂಥರ ವೆಲ್ ಡಿಸರ್ವ್ ಎಕ್ಸ್ಪೀರಿಯನ್ಸ್ ಭುವನೇಶ್ವರ್ ಕುಮಾರ್ ಅವರು ಯಾವ ರೀತಿ ಇದ್ದಾರೋ ಅದೇ ರೀತಿಯಾಗಿ ನಮ್ಮ RCB sure ಆಗಿ ಒಳ್ಳೆ ಪ್ಲೇಯರ್ನ ಟಾರ್ಗೆಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ ಭುವನೇಶ್ವರ್ ಕುಮಾರ್ ಅವ್ರನ್ನ ನೋಡ್ತಾ ಇದ್ರೆ. ಯಾಕಪ್ಪ ಅಂತ ಹೇಳಿದರೆ ಇವರ ಬೌಲಿಂಗ್ ಅದೇ ರೀತಿಯಾಗಿ ಎಲ್ಲ ಕ್ಯಾಪ್ಟನ್ಸಿ ಪ್ರೆಷರ್ ಏನು ಇಲ್ಲದೆ ಕೂಡ ಸೈಯದ್ ಮುಷ್ತಾಕ್ ಅಲಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ವೆಲ್ ಡಿಸರ್ವಿಂಗ್ ಬೌಲಿಂಗ್ನ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಕಮ್ಮಿ ಎಕಾನಮಿಕಲ್ ಆಗಿ 5ರಿಂದ 6 ಎಕಾನಮಿ ಏನೋ ಇದೆ T20ಲಿ, ಅದು ಕೂಡ ಅದರಲ್ಲೂ ಒಂಥರ ಬಿಗ್ ಟೂರ್ನಮೆಂಟ್ ಮುಷ್ತಾಕ್ ಅಲಿ ಟ್ರೋಫಿಲಿ. ಅದೇ ರೀತಿಯಾಗಿ ಎಕಾನಮಿಕಲ್ ಆಗಿ ಅದೇ ರೀತಿ ವಿಕೆಟ್ ಪ್ರತಿ ಮ್ಯಾಚಲ್ಲೂ ವಿಕೆಟ್ ತೆಗಿತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಭುವನೇಶ್ವರ್ ಕುಮಾರ್ ಅವರು. ಮಣಿಪುರ್, ಮಿಜೋರಾಂ, ತಮಿಳುನಾಡು, ಅದೇ ರೀತಿಯಾಗಿ ಚೆನ್ನೈ ಎಲ್ಲ, ಕೇರಳ ಗೋವಾ, ಅದೇ ಪುಣೆ ಎಲ್ಲ ಪ್ರತಿ ಮ್ಯಾಚಲ್ಲೂ ಕೂಡ ಒಂಥರ ವಿಕೆಟ್ ತೆಗೆದುಕೊಂಡೇ ಕೊಂಡಿರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಭುವನೇಶ್ವರ್ ಕುಮಾರ್ ಅವರು. ಆ ರೀತಿ ಬೆಸ್ಟ್ ಸ್ಕಿಲ್ನ ಬೌಲಿಂಗಲ್ಲೇ ಡೆವಲಪ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಭುವನೇಶ್ವರ್ ಕುಮಾರ್ ಅವರು. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಬರ್ತಾರೆ ಎಸ್ ಮನೋಜ್ ಭಾಂಡಗೆ. ಇವರು ಶೋರ್ ಆಗಿ ಇರುವಂಥ ಪ್ಲೇಯರ್ ಆಗಿರೋದ್ರಿಂದ ನಮ್ಮ RCB ಇವ್ರನ್ನ ಒಳ್ಳೆ 30 ಲ್ಯಾಕ್ ಅಂತೂ ಈಸಿಯಾಗಿ ಸಿಕ್ಕಿದ್ರು ಮನೋಜ್ ಭಾಂಡಗೆ ಅವರು. ಅದಕ್ಕಾಗಿ ಇಲ್ಲಿ ನಮ್ಮ RCBಗೆ ಸಿಕ್ಕಾಪಟ್ಟೆ ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಮನೋಜ್ ಭಾಂಡಗೆ ಅವರ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಇವರು ಮೇನ್ ಆಗಿ ಬ್ಯಾಟಿಂಗಲ್ಲಿ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಷನ್ ಕೊಡೋರು. ಅದೇ ರೀತಿಯಾಗಿ ಮೀಡಿಯಂ ಫೇಸರ್ ಆಗಿರೋದ್ರಿಂದ ನಮ್ಮ RCBಗೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದಾಗಿದೆ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದು ಕೂಡ ಇಂಡಿಯನ್, ಒಬ್ಬ ಇಂಡಿಯನ್ ಆಗಿ ಯಾವ ರೀತಿ ಹಿಟ್ಟಿಂಗ್ ಎಬಿಲಿಟಿ ಇದೆ ಅನ್ನೋದನ್ನೆಲ್ಲ ಇವರು ಚಿನ್ನಸ್ವಾಮಿಯಲ್ಲಿ ತೋರಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಈ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬ್ಯಾಟಿಂಗಿಂದ, ಅದೇ ರೀತಿಯಾಗಿ ಮೇನ್ ಆಗಿ ಬೌಲಿಂಗಿಂದ ಇಂಪ್ಯಾಕ್ಟ್ ಬೀರ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಪ್ರತಿ ಮ್ಯಾಚಲ್ಲೂ ವಿಕೆಟ್ ತೆಗೆದುಕೊಳ್ತಿದ್ದಾರೆ. ಎಕಾನಮಿಕಲ್ ಮೀಡಿಯಂ ಫೇಸರ್ ಹಾಕೊಂಡು ಅದೇನು ಮ್ಯಾಟರ್ ಆಗಲ್ಲ, ಆದರೆ ವಿಕೆಟ್ ಮೇನ್ ಆಗಿ ವಿಕೆಟ್ನ ಪರ್ಚೇಸ್ ಮಾಡ್ತಿರೋದ್ರಿಂದ ಮನೋಜ್ ಭಾಂಡಗೆ ಅವರು ಮೇನ್ ಕರೆಕ್ಟಾಗಿ ನಮ್ಮ RCB mood ಬರ್ತಾರೆ ಅಂತ ಅನ್ನಿಸ್ತದೆ. ಬೆಸ್ಟ್ ಪಿಕ್ನ ನಮ್ಮ RCB ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಕೊನೆಯ ನಾಲ್ಕನೇ ಪ್ಲೇಯರ್ ಆಗಿ ಬರ್ತಾರೆ ಎಸ್ ನಮ್ಮ RCBಯ ಈ ಬಾರಿ ರಿಟರ್ನ್ ಆಗಿರುವಂಥ ಮೂರನೇ ಪ್ಲೇಯರ್ ಆಗಿರುವಂಥ ರಜತ್ ಪಾಟೀದಾರ್ ಅವರು. ಎಸ್ ಕ್ಯಾಪ್ಟನ್ ಹಾಕೊಂಡು ಇವ್ರು ಯಾವ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ನ ತೋರಿಸ್ತಿದ್ದಾರೆ, ಅದೇ ರೀತಿಯಾಗಿ ಇವರ ಬ್ಯಾಟಿಂಗಿಂದನೂ ಕೂಡ ವೆಲ್ ಡಿಸರ್ವಿಂಗ್ ನಾಕ್ಗಳು ಬರ್ತಿವೆ ಅಂತಲೇ ಹೇಳ್ಬೋದಾಗಿದೆ ರಜತ್ ಪಾಟೀದಾರ್ ಅವರ ಬ್ಯಾಟಿಂದ. ಯಾವ ರೀತಿ ಅಂತ ಹೇಳಿದರೆ ಎಲ್ಲ ಟೀಮ್ಗಳ ಮೇಲೂ ಕೂಡ 70, 80, 40 ಬಾಲ್ಗೆ 80, 40, 28 ಬಾಲ್ಗೆ 62 ರನ್, ಏನೇನು ಯಾವ ಯಾವ ರೀತಿ ಕಾಂಟ್ರಿಬ್ಯೂಷನ್, ಒಂಥರ ಸ್ಪಿನ್ನರ್ಸ್ಗಳಿಗೆ ಡಾಮಿನೇಟ್ ಮೊದಲಿಂದ ಮಾಡ್ತಿದ್ರು. ಅದೇ ರೀತಿಯಾಗಿ ಫಾಸ್ಟ್ ಬೌಲರ್ಸ್ಗಳಿಗೂ ಕೂಡ ಸಿಕ್ಕಾಪಟ್ಟೆ ಡಾಮಿನೇಟ್ನ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ರಜತ್ ಪಾಟೀದಾರ್ ಅವರು. ಇವರೊಂಥರ ಬೆಸ್ಟ್ ಆಪ್ಷನ್ ಆಗಿ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ ಕ್ಯಾಪ್ಟನ್ ಆಗಿದ್ದರು. ಅದೇ ರೀತಿಯಾಗಿ ಈ ಬಾರಿ ನಮ್ಮ RCBಗೂ ಕ್ಯಾಪ್ಟನ್ ಆದರೆ ಉತ್ತಮ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಏನು ಅನ್ಸುತ್ತೆ ನಮ್ಮ RCB management ಈ ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಿ, ಈ ಟಾಪ್ ಪ್ಲೇಯರ್ಸ್ಗಳನ್ನು ಒಂಥರ ವೆಲ್ ಡಿಸರ್ವ್ ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ RCB ಪ್ಲೇಯರ್ಸ್ಗಳನ್ನ ಟಾರ್ಗೆಟ್ ಮಾಡಿರೋದ್ರಲ್ಲಿ ಏನಾದರೂ ಉತ್ತಮನ ಅಥವಾ ಹಾಳಿದೆಯಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.